ಇವಳಿಗೆ ಸ್ವಲ್ಪ ಕಿವಿಯಲ್ಲಿ ಅಲರ್ಜಿ ಆಗಿದೆ. ಸೊ ಹಾಗಾಗಿ ನಾನು ಅವಳ ಬೆಲ್ಟನ್ನು ಬಿಚ್ಚಿಟ್ಟಿದ್ದೇನೆ. ಸಿಗ್ತಾ ಇಲ್ಲ ನೋಡಿ, ಓಡ್ತಿದ್ದಾಳೆ ಪುರ್ಸೊತ್ತಿಲ್ಲದೆ. ಏಯ್, ಇರ ಇಲ್ಲಿ, ಇರ ಇರ. ಸೂಪರ್ ಆಗಿದೆ ಟೇಸ್ಟ್.
Super super. ಕಮ್ಮಿದ custard item.
ಇವತ್ತು ನಾನು ಮನೆಯಲ್ಲಿ ಕಸ್ಟರ್ಡ್ ಪ್ರಿಪೇರ್ ಮಾಡಿದ್ದೇನೆ. ಸೊ ಪೌಡ್ರ್ ತಂದಿದ್ದೆ, ಮನೆಯಲ್ಲಿ ಫ್ರೂಟ್ ಇತ್ತು, ಇದರಿಂದ ಒಂದು ಕಸ್ಟರ್ಡನ್ನು ಮಾಡಿದ್ದು. ಸೊ ಈಗ taste. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ಇವತ್ತು ಗುಡ್ ಫ್ರೈಡೇ, ಅಡ್ಮಿಷನ್ ಡ್ಯೂಟಿ ಇಲ್ಲ, ಹಾಗೆ ನಾನು ಮನೆಯಲ್ಲೇ ಇದ್ದೇನೆ. ಸೊ ಇವತ್ತು ನಾನೇನು ಕೆಲಸ ಮಾಡ್ತೇನೆ, ನನ್ನ ಮನೆಯಲ್ಲಿ ಇವತ್ತು ಮಧ್ಯಾಹ್ನಕ್ಕೆ ಏನು ಸ್ಪೆಷಲ್, ಸೊ ಇದರ ಬಗ್ಗೆ ಇವತ್ತೊಂದು ಸಣ್ಣ ವ್ಲಾಗನ್ನು ಹಾಕ್ತೇನೆ. ಮತ್ತು ಗುಂಡು ಸಹ ಹಾಗೆ ಹುಷಾರಿದ್ದಾರೆ, ಮನೆಯಲ್ಲೇ ಇದ್ದಾರೆ. ಎಲ್ಲ ಕೇಳ್ತಾ ಇದ್ದೀರಿ, ಅಣ್ಣ ಹೇಗಿದ್ದಾರೆ, ಓಮನ್ ಬಾವ ಹೇಗಿದ್ದಾರೆ, ತುಂಬ ಜನರದ್ದು ಕಮೆಂಟ್ ಎಲ್ಲ ಉಂಟು. ಹಾಗೆ ಫೋನಲ್ಲಿ ಸಹ ತುಂಬ ಜನ ಕೇಳ್ತಾ ಇದ್ದಾರೆ. ಸೊ ಹುಷಾರಿದ್ದಾರೆ, ಮನೆಯಲ್ಲಿದ್ದಾರೆ. ಮೇ 1ರ ತನಕ ರೆಸ್ಟ್, ಮತ್ತು 1ರಿಂದ ಒಂದು ವಾರ ಅದು ಪ್ಲಾಸ್ಟರ್ ಹಾಕಿದ್ದನ್ನು ತೆಗಿತಾರೆ. ತೆಗೆದ ಮೇಲೆ ಹೋಗ್ಬೋದು ಹೇಳಿದ್ದಾರೆ ಡ್ಯೂಟಿಗೆ. ಆದರೆ ನನ್ನ ಗಂಡ ಮನೆಯಲ್ಲಿ ಕೂರುವುದಿಲ್ಲ, ಅವರು ಈಗಲೇ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಅಂದರೆ ಅಲ್ಲಿ ಹೋಗಿ ಕೂತ್ಕೊಳ್ತಾರೆ, ಏನಾದರೂ ಕೆಲಸ ಇದ್ದರೆ ಮಾಡ್ತಾರೆ. ಇಲ್ಲಿ ಪಂಪಲಲ್ಲಿ ಒಂದು ಆಫೀಸ್ ಉಂಟು, ಸೊ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಇವಳಿಗೆ ಸ್ವಲ್ಪ ಕಿವಿಯಲ್ಲಿ ಅಲರ್ಜಿ ಆಗಿದೆ. ಸೊ ಹಾಗಾಗಿ ನಾನು ಅವಳ ಬೆಲ್ಟನ್ನು ಬಿಚ್ಚಿಟ್ಟಿದ್ದೇನೆ. ಸಿಗ್ತಾ ಇಲ್ಲ ನೋಡಿ, ಓಡ್ತಿದ್ದಾಳೆ ಪುರ್ಸೊತ್ತಿಲ್ಲದೆ. ಏಯ್, ಇರ ಇಲ್ಲಿ, ಇರ ಇರ. ಇಲ್ಲಿ ನೋಡಿ, ಸಣ್ಣ ಗಾಯ ಆಗಿದೆ. ಸೊ ಅದು ಬೆಲ್ಟಲ್ಲೊಂದು ಕಬ್ಬಿಣ ಉಂಟು, ಅದು ತಾಗಿದರೆ ಅದು ಜಾಸ್ತಿ ಆಗ್ತದೆ. ಹಾಗೆ ನಾನು ಅದನ್ನು ತೆಗೆದಿಟ್ಟಿದ್ದೇನೆ. ಸೊ ಇವಳದು ವೇಷವೇ ಬೇರೆ ಕಾಣ್ತದೆ. ಸಿಟ್ಟು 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 ಬಾಬು ಕೂಚ. ಇವತ್ತು ನಾನು ಮನೆಯಲ್ಲಿ ಕಸ್ಟರ್ಡ್ ಪ್ರಿಪೇರ್ ಮಾಡಿದ್ದೇನೆ. ಸೊ ಪೌಡ್ರ್ ತಂದಿದ್ದೆ, ಮನೆಯಲ್ಲಿ ಫ್ರೂಟ್ ಇತ್ತು, ಇದರಿಂದ ಒಂದು ಕಸ್ಟರ್ಡನ್ನು ಮಾಡಿದ್ದು. ಸೊ ಈಗ ಟೇಸ್ಟ್ ಮಾಡೋದು. ಒಂಜಿ ಸ್ಪೂನ್ ತಿನ್ಲೆ, ಒಂಜಿ ಒಂಜಿ ತಿನ್ಲೆ. ಹಾಂ.
ಎಡ್ಡೆ ಉಂಡಾತ?
ಹಾ, ಪಲ್ಲೆ ಎಡ್ಡೆ ಉಂಡು, ಪಲ್ಲೆ ಎಡ್ಡೆ ಉಂಡು.
ಆರು ಆರು ಪಾತ್ರೆ ಒಂದು ಜರ್ತೀನಿ.
ಉಂಬೆರ್ನ ಕೈ ಬಾರಿ ಗುಣ ಉಂಡು.
ಚಂದ ಉಂಟಾ? ಸೂಪರ್ ಆಗಿದೆ ಟೇಸ್ಟ್.
Super super. ಕಮ್ಮಿದ ಕಷ್ಟದ ಐಟಮ್.
ಇಲ್ಲಿ ನೋಡಿ, ಅಜ್ಜ ಮತ್ತು ಸೊಸೆ ಟೈಲರಿಂಗ್ ಕಲಿತಾ ಇದ್ದಾರೆ. ಅಜ್ಜ ಮಾಮಿಗೆ ಕಲಿಸೋದು ಸ್ಟಿಚಿಂಗ್. ಸೊ ಯಾವುದನ್ನು ಹೇಗೆ ಕಟ್ ಮಾಡಬೇಕು, ಎಷ್ಟು ಉದ್ದ ಬೇಕು ಅಂತ.
ಊರು त्याच लागल नाही, येऊ लागल नाही त्यातली निशाणा त्यांनी बकरा एवढी तुझ्या त्याची गच्ची नाही नाही हां तसं.
ಕೆಳಗ.
हां, शंभर असं मारताना.
ಹಾ. ಅದಲ್ಲ.
असं मारताना नाही तर आता शिवताना असं माझं चौकोन नाही, असं राऊंड असे राऊंड सोडून सोडून देणार त्याला घालून आता निघताना राऊंड येणार.
ಇವತ್ತು ಮಧ್ಯಾಹ್ನ ನಾನು ಊಟಕ್ಕೆ ಹರಿವೆಯ ಪಲ್ಯವನ್ನು ಮಾಡಿದ್ದೇನೆ. ಸೊ ಮಾಮಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದರು. ಅವರು ಮಿಷನ್ ಹತ್ರ ಹೊಲಿತಾ ಇದ್ದಾರಲ್ಲ, ಹಾಗೆಯೇ ನಾನು ಪಲ್ಯ ಮಾಡಿ ಆಯಿತು. ಸೊ ಇದು ಹರಿವೆ ಪಲ್ಯ ಮತ್ತು ಸಂಡಿಗೆ ಕಾಯಿಸಿಟ್ಟಿದ್ದೇನೆ.
ಇದು ನಾವು ಮೊನ್ನೆ ರಜೆಯಲ್ಲಿ ಮಾಡಿದ ಸಂಡಿಗೆ, ಉಳಿದ ಅನ್ನದಲ್ಲಿ ಮಾಡಿದ ಸಂಡಿಗೆ ಮತ್ತು ಮೆಣಸು. ಈ ಮೆಣಸನ್ನು ಪೂಜಾ ಕೊಟ್ಟದ್ದು. ಸೊ ಇವತ್ತು ನಮ್ಮ ಮಧ್ಯಾಹ್ನದ ಊಟ ಇಷ್ಟೇ. ನಾವು ಪಲ್ಯ ಮತ್ತು ಸಂಡಿಗೆಯಲ್ಲಿ ಊಟ ಮಾಡಿದರೆ, ಅಜ್ಜನಿಗೆ ಮಾಮಿ ಇಲ್ಲಿ ನಮ್ಮ ಮನೆಯ ಮಾವಿನ ಮರದಲ್ಲಿ ಮಾವಿನ ಹಣ್ಣಾಗಿತ್ತು. ಸೊ ಅದನ್ನು ಹಿಚುಕಿ ಒಂದು ಪದಾರ್ಥ ಮಾಡಿ ಕೊಡ್ತಾರೆ. ಮಾವಿನ ಹಣ್ಣಿನ ಗೊಜ್ಜು ಹೇಳ್ತೇವೆ ನಾವು ಇದಕ್ಕೆ. ಸೊ ಸಿಂಪಲ್ಲಾಗಿ ಗೊಜ್ಜು ಮಾಡಿ ಕೊಟ್ಟರೆ ಅವರು ಚಂದ ಮಾಡಿ ಊಟ ಮಾಡ್ತಾರೆ. ಸೊ ಹಾಗೆ ಇಲ್ಲಿ ಮಾಮಿ ಅಜ್ಜನಿಗೆ ಗೊಜ್ಜು ಮಾಡಿ ಕೊಡ್ತಾ ಇದ್ದಾರೆ. ಇದ್ದಲ್ಲ ಇವರು ನೋಡಿ, ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಏನೋ ಕೆಲಸ ಉಂಟಂತೆ, ಹಾಗೆ ಹೋಗ್ತಾ ಇದ್ದಾರೆ. ಬಾಯ್ ಗುಂಡು. ನೀವತ್ತಿ ಇಲ್ಲ, ಬಾ, ನಾವು ಹೋಗುವ, ಊಟ ಮಾಡುವ, ಬಾ ಬಾ. ಇವತ್ತು ಸಂಜೆ ನಾವು ಚಾಕ್ಕೆ ಸ್ಪೆಷಲ್ ಚುರುಮುರಿ ಮಾಡಿದ್ವಿ. ನೋಡಿ, ಮಾಮಿ ತಿಂತಾ ಇದ್ದಾರೆ ಇಲ್ಲಿ. ಸೊ ಇಲ್ಲಿ ಗುಂಡು, ಅಲ್ಲಿ ಇಲ್ಲಿ ಅಜ್ಜ. ಸೊ ಇಲ್ಲಿ ನಾನು ತಿಂತಿದ್ದೇನೆ.
नहीं नहीं, अभी बॉईल करना है तो पकाने में क्या क्या बॉईल, खाली बॉईल करूँ चना?
मैं तो बॉईल करती नहीं, मैं तो डायरेक्ट कुकर में ऐसे छोड़ देती हूँ यार।
हाँ यार, मुझे भी वही वही रेसिपी चाहिए। मैंने बॉईल नहीं किया अभी।
नहीं किया ना?
नहीं।
नहीं किया, बॉईल नहीं किया है?
नहीं।
एक लहसुन, एक इतना बड़ा प्याज, एक टमाटर, धनिया, जीरा, मिर्च जितना खाना अपने हिसाब से, थोड़ा दो चार दाना काली मिर्च डाल के ग्राइंडर में मसाला पीसो।
हाँ।
तेल डालो, तेल डाल के प्याज हल्का फ्राई करना, मसाला छोड़ देना, मसाला भून जाए, छोले डालो। छोले में एक आलू बड़ा सा डालना, ताकि उसको लास्ट में मैश करोगे तो रसा गाढ़ा हो जाएगा। ठीक? लेकिन सीटी, छोले बन के रेडी।
चलो यार, हाँ, ये सारा बवाल झमाल, एक बार फ्राई करो फिर पीसो, वो सारा मुझे आज करना ही नहीं एकदम।
देखो, आपका उधर की सब्जी बना रही हूँ मैं आज सहजना की सब्जी।
अरे वाह, कल सुबह मेरा भी वही प्रोग्राम है यार, सहजन और क्या बोला, इसकी सब्जी बनानी है, बैगन डाल के सांभर और इडली का प्रोग्राम है कल के लिए।
अब इडली तो किधर आता है बनाने यार, इडली खाने के लिए उधर आना पड़ेगा मेरे को भी।
आ जाना, मम्मी को लेकर के बॉम्बे तो पहुंच, फिर मैं तुझे और तेरी मम्मी को लेने मैं पहुंचूंगी बॉम्बे, या फिर अज्जू को भेजूंगी।
रहने दो यार, गर्मी बहुत हो रहा है तुम्हारे उधर।
बहुत बेटू, अभी अभी दोबारा नहा के आई।
रही हूँ।
ये अदरक है. ನಾವಿವತ್ತು ನಮ್ಮ ಮನೆಯಲ್ಲಿ ರಾತ್ರಿಗೆ ಚೋಲೆ ಮತ್ತು ಪೂರಿ ಮಾಡುವವರಿದ್ದೇವೆ. ಹಾಗೆ ಇಲ್ಲಿ ಮಾಮಿ ಮಸಾಲೆಗೆ ಐಟಮನ್ನು ರೆಡಿ ಮಾಡ್ತಾ ಇದ್ದಾರೆ. ಆನಿಯನ್ ಹಾಕಿದ್ದಾರೆ, ಶುಂಠಿ ಹಾಕಿದ್ದಾರೆ, ಬೆಳ್ಳುಳ್ಳಿ, ಟಮಾಟರ್, ಟಮಾಟರ್ ಮೀನ್ಸ್ ಟೊಮೆಟೊ. ಆಮೇಲೆ ಈಗ ಮೆಣಸು ಹಾಕ್ತಾ ಇದ್ದಾರೆ, ಕೊತ್ತಂಬರಿ, ಹುರಿದುಕೊಂಡ ಮೆಣಸು, ಆಮೇಲೆ ಸೋಂಪು ಉಂಟು. ಸೋಂಪು ಆದಮೇಲೆ ಜೀರಿಗೆ ಹಾಕಿದ್ದಾರೆ. ನೆಕ್ಸ್ಟ್ ಕಾಳು ಮೆಣಸು ಇದೆ,
ಕೊತ್ತಂಬರಿ.
ಕೊತ್ತಂಬರಿ ಉಂಟು. ಇದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡ್ತಾರೆ. ಗ್ರೈಂಡ್ ಮಾಡಿದ ಮಸಾಲ ಹೀಗೆ ಆಗ್ತದೆ ನೋಡಿ. ಇನ್ನು ಸ್ವಲ್ಪ ತಿನ್ನಾಗಲಿಕ್ಕೆ ಇನ್ನೂ ಗ್ರೈಂಡ್ ಮಾಡ್ಕೊಳ್ತಾರೆ.
ते फुरलं दिसन कितले आत भर कोडली आसले न्ही, कळ्ळें का? बायांचे फुरलं कुंकुम आनी कोडली तितलेच काय भंगर म्हणून ना.
ಮಾಮಿ ಇಲ್ಲಿ ಚೋಲೆ ಪದಾರ್ಥ ಮಾಡಲಿಕ್ಕೆ ಕೋಕೋನಟ್ ಆಯಿಲ್ ಹಾಕಿ ಕುಕ್ಕರಲ್ಲಿ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಸಾಸಿವೆ ಹಾಕಿ, ಆಮೇಲೆ ಕರಿಬೇವಿನ ಸೊಪ್ಪು, ಆನಿಯನ್ ಹಾಕಿ ಫ್ರೈ ಮಾಡ್ತಾ ಇದ್ದಾರೆ. ಇದರ ನಂತರದಲ್ಲಿ ಅವರು ಮಸಾಲೆಯನ್ನು ಮಿಕ್ಸ್ ಮಾಡ್ತಾರೆ. ಇಲ್ಲಿ ಇದು ಫ್ರೈ ಆಗ್ತಾ ಉಂಟು ನೋಡಿ. ಸ್ವಲ್ಪ ಬ್ರೌನ್ ಕಲರ್ ಆಗಬೇಕಾದ್ರೆ ಇಲ್ಲಿ ಗ್ರೈಂಡ್ ಮಾಡಿಟ್ಟಿದ್ದಾರೆ ಮಸಾಲೆ. ಈ ಮಸಾಲೆಯನ್ನು ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಚೋಲೆಯನ್ನು ಬೇರೆ ಬೇರೆ ಥರ ಮಾಡಲಿಕ್ಕಾಗ್ತದೆ, ಆದರೆ ಮಾಮಿ ಇವತ್ತು ಲೇಟ್ ಆಗ್ತದೆ, ಹಾಗಾಗಿ ಎಲ್ಲ ಡೈರೆಕ್ಟ್ ಒಟ್ಟಿಗೆ ಮಾಡ್ತಾ ಇದ್ದಾರೆ.
ಮನೆಯಲ್ಲಿ ಆಲ್ ಸ್ಪೈಸಸ್ ಇದು ಪ್ಲ್ಯಾಂಟ್ ಉಂಟು ನೋಡಿ, ಇದು ಆಲ್ ಸ್ಪೈಸಸ್. ಸೊ ಇದರಿಂದ ನಾನೊಂದು ಎರಡು ಎಲೆ ತಗೊಂಡು ಹೋಗ್ತಾ ಇದ್ದೇನೆ ಈಗ, ಚೋಲೆಗೆ ಹಾಕಲಿಕ್ಕೆ ಬೇಕು. ಹಾಗೆ ಈ ಥರ ಇರ್ತದೆ ಎಲೆ.
ಗಲ್ಲೆ ಉಂಟು ತಗಾಲ್ದೆ.
ಅಣಿಕದೊನ್ಗೆ ಇಲ್ಲ. ಇಲ್ಲಿ ನಾವು ಕಡಲೆಯನ್ನು ಮಧ್ಯಾಹ್ನವೇ ನೀರಿಗೆ ಹಾಕಿಟ್ಟಿದ್ವಿ. ಕಪ್ಪು ಕಡಲೆಯನ್ನು ನಾವು ಬಳಸಿದ್ದು. ಸೊ ವೈಟ್ ಕಡಲೆಯಲ್ಲಿ ಸಹ ಚೋಲೆ ಮಾಡಲಿಕ್ಕಾಗ್ತದೆ. ನಾವು ಕಪ್ಪು ಕಡಲೆಯಲ್ಲಿ ಮಾಡ್ತಾ ಇದ್ದೇವೆ. ಸೊ ಮಧ್ಯಾಹ್ನ ಹಾಕಿಟ್ಟದಿತ್ತು, ಈಗ ನೀರಿಂದ ತೆಗೆದು ನೆನೆಸಿಟ್ಟ ಕಡಲೆಯನ್ನು ಕುಕ್ಕರಲ್ಲಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇವೆ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಮಸಾಲೆಯಲ್ಲಿ ಕಡಲೆಯನ್ನು ಸ್ವಲ್ಪ ಹುರಿದಾಯಿತು. ಆಮೇಲೆ ಆಲೂಗೆಡ್ಡೆ ಒಂದು ಹಾಕಿದ್ದುಂಟು. ಈ ಆಲೂಗೆಡ್ಡೆಯನ್ನು ಬೆಂದ ಮೇಲೆ ಮಾಮಿ ಸ್ಮ್ಯಾಶ್ ಮಾಡ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳೋದು. ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿ ಈಗ ಕುಕ್ಕರನ್ನು ಮುಚ್ಚುತ್ತಾ ಇದ್ದಾರೆ. ಸೊ ನಮ್ಮ ಇದು ಬೆಂದ ಒಂದು 2-3 ವಿಜಿಲ್ ಆಗಬೇಕು.
ಒಂದು ವಿಸಿಲ್ ಆದ ನಂತರ ಅರ್ಧ ಗಂಟೆ ಸಿಮ್ಮ ಬೆಂಕಿನಲ್ಲಿ ಇಡಬೇಕು.
ಇಡಬೇಕು. ಆಗ ಎರಡನೇ ವಿಜಿಲ್ ಆಗ್ತದಲ್ಲ.
ಹ್ಞೂ ಹ್ಞೂ.
ಹಾಂ, ಸೊ ಅಷ್ಟು ಹೊತ್ತು ಬೇಯಲಿಕ್ಕೆ ಇಡಬೇಕು. ಬೆಂದ ಮೇಲೆ ನಮ್ಮ ಚೋಲೆ ರೆಡಿ ಆಗ್ತದೆ. ಇಲ್ಲಿ ಈಗ ಮಾಮಿ ಪೂರಿ ಮತ್ತು ಚಪಾತಿ ಮಾಡಲಿಕ್ಕೆ, ಕೆಲವರು ಪೂರಿ ತಿನ್ನೋದು ಮನೆಯಲ್ಲಿ, ಇನ್ನು ಕೆಲವರು ಚಪಾತಿ ತಿನ್ನೋದು. ಸೊ ಹಾಗೆ ಹಿಟ್ಟನ್ನು ಕಲಸ್ತಾ ಇದ್ದಾರೆ. ರೆಡಿ ಮಾಡಿಟ್ಟ ಹಿಟ್ಟನ್ನು ಮಾಮಿ ಈ ಥರ ಉಂಡೆ ಮಾಡಿಟ್ಟಿದ್ದಾರೆ. ಇಲ್ಲಿ ಅವರು ಪೌಡರ್ ಹಾಕಿ ಲಾಟಿಸುವುದಿಲ್ಲ. ಇದನ್ನು ಲಟ್ಟಿಸುವಾಗ ಎಣ್ಣೆಯನ್ನು ಬಳಸ್ತಾರೆ. ಎಣ್ಣೆಯನ್ನು ಬಳಸಿದರೆ ಅಲ್ಲಿ ಫ್ರೈ ಮಾಡಬೇಕಾದ್ರೆ ಹುಡಿ ಹುಡಿ ಬರುವುದಿಲ್ಲ. ಹಾಗಾಗಿ ಅವರು ಎಣ್ಣೆಯಲ್ಲೇ ಫ್ರೈ ಮಾಡ್ತಾರೆ. ನೋಡಿ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ, ಫ್ರೈ ಮಾಡ್ತಾ ಇದ್ದಾರೆ.
ನಾವು ಹಲಸಿನ ಹಣ್ಣಿನ ದೋಸೆ ಮಾಡಿದ್ದು. ಸೊ ಹಾಗೆ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದರ ದೋಸೆಯನ್ನು ನಾನಿಲ್ಲಿ ಈಗ ಮಾಡ್ತಾ ಇದ್ದೇನೆ. ಮಾಮಿಯ ಕಡೆ ಪೂರಿ ಕಾಯಿಸ್ತಾ ಇದ್ದಾರೆ, ಇಲ್ಲಿ ನಾನು ದೋಸೆ ಮಾಡ್ತಾ ಇದ್ದೇನೆ. ಇವತ್ತಿನ ನನ್ನ ಪುಟ್ಟ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲಿಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಿಮ್ಮ ಮುಂದೆ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ take care, bye. Thank you for watching.